Doctor Kruthika Reddy ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈ ಪ್ರಕರಣದ ಮಹೇಂದ್ರ ರೆಡ್ಡಿಯ ಕರಾಳ ಮುಖ ಬಯಲಾಗಿದೆ. ಹೌದು, ಮಹೇಂದ್ರ ರೆಡ್ಡಿಯ ಮಾಜಿ ಪ್ರೇಯಸಿ ಕೊಟ್ಟಿರುವಂಥ ಮಾಹಿತಿಯನ್ನು ನೋಡ್ತಾ ಹೋಗೋದಾದ್ರೆ ನಿಜಕ್ಕೂ ಬೆಚ್ಚಿ ಬೀಳೋದು ಗ್ಯಾರಂಟಿ. ಮಾಜಿ ಗೆಳತಿ ಭಗವದ್ಗೀತೆಯ ಆ ಸೀಕ್ರೆಟ್ ಅನ್ನ ಬಿಚ್ಚಿಟ್ಟಿದ್ದಾರೆ. ಡಾಕ್ಟರ್ ಕೃತಿಕಾ ರೆಡ್ಡಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರೋಪಿ ಮಹೇಂದ್ರ ರೆಡ್ಡಿಯ ಕರಾಳ ಮುಖ ಈ ಮೂಲಕ ಬಯಲಿಗೆ ಬಂದಿದೆ. ಮಾಜಿ ಗೆಳತಿ ಬಿಚ್ಚಿಟ್ಟ ಆ ಭಗವದ್ಗೀತೆ ಬುಕ್ನ ಸೀಕ್ರೆಟ್ ಅನ್ನು ನೀವು ತಿಳಿದುಕೊಳ್ಳಬೇಕು. ಪ್ರೇಯಸಿಯ ವಿಚಾರಣೆಯಲ್ಲಿ ಈ ಸ್ಫೋಟಕ ಮಾಹಿತಿ ಹೊರಗೆ ಬಂದಿದೆ. ಸ್ಫೋಟಕ ವಿಚಾರವನ್ನು ಬಿಚ್ಚಿಟ್ಟಿದ್ದಾರೆ ಮಹೇಂದ್ರ ರೆಡ್ಡಿಯ ಮಾಜಿ ಪ್ರೇಯಸಿ. ಮುಂಬೈನಲ್ಲಿ ಕೆಲಸ ಮಾಡ್ತಿದ್ದ ಸಂದರ್ಭದಲ್ಲಿ ಈ ಮಹೇಂದ್ರ ರೆಡ್ಡಿ ಒಬ್ಬರನ್ನ ಪ್ರೀತಿಸ್ತಾ ಇರ್ತಾರೆ. ಈ ಕೃತಿಕಾ ರೆಡ್ಡಿ ಕೊಲೆ ಕೇಸ್ಗೆ ಸಂಬಂಧಪಟ್ಟಂತೆ ಆಕೆಯನ್ನು ಕೂಡ ವಿಚಾರಣೆಗೆ ಒಳಪಡಿಸಲಾಗತ್ತೆ. ಆಗ ಆ ಪ್ರೇಯಸಿ ಹಲವು ವಿಚಾರಗಳನ್ನು ಪ್ರಸ್ತಾಪ ಮಾಡಿದ್ದಾರೆ. ಇನ್ನು ಈ ಪ್ರೇಯಸಿಯ ವಿಚಾರಕ್ಕೆ ಬರುವುದಾದರೆ, ಮದುವೆಯನ್ನು ನಿಶ್ಚಯ ಮಾಡಿ ನಂತರ ಕ್ಯಾನ್ಸಲ್ ಮಾಡಿದ್ರು ಈ ಮಹೇಂದ್ರ ರೆಡ್ಡಿ ಅನ್ನುವಂಥ ಮಾಹಿತಿ ಕೂಡ ಇದೆ. ಈಗ ಹುಡುಗಿಯರನ್ನ ಆತ ಬಳಸ್ಕೊಳ್ಬೇಕು ಅನ್ನೋದಾದರೆ ಅಥವಾ ತನ್ನ ತೆಕ್ಕೆಗೆ ಹಾಕೊಳ್ಬೇಕು ಅನ್ನೋದಾದರೆ ಆತ ಬಳಸ್ತಾ ಇದ್ದದ್ದು, ಮಹೇಂದ್ರ ರೆಡ್ಡಿ ಬಳಸ್ತಾ ಇದ್ದದ್ದು ಭಗವದ್ಗೀತೆಯನ್ನ. ಈ ಭಗವದ್ಗೀತೆ ಓದಿದ್ರೆ ಒಳ್ಳೆ ಜ್ಞಾನ ಬರುತ್ತೆ ಅಂತ ಹೇಳಿ ತನ್ನ ಆಧ್ಯಾತ್ಮಿಕ ಮುಖವನ್ನು ತೋರಿಸುವ ಪ್ರಯತ್ನವನ್ನು ಮಾಡ್ತಾ ಇದ್ದ. ಸಹಜವಾಗಿ ಹೆಣ್ಮಕ್ಳು ಕೂಡ ಆತನ ಒಳ್ಳೆತನದ ಮುಖವಾಡಕ್ಕೆ ಬಲಿಯಾಗ್ತಾ ಇದ್ರು. ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ವಿಶ್ವನಾಥ್ ನೀಡ್ತಾ ಹೋಗ್ತಾರೆ. ವಿಶ್ವ, ಡಾಕ್ಟರ್ ಕೃತಿಕಾ ರೆಡ್ಡಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನದು ಭಗವದ್ಗೀತೆ ಬುಕ್ನ ಸೀಕ್ರೆಟ್, ಏನು ಹೇಳಿದ್ದಾರೆ ಮಾಜಿ ಪ್ರೇಯಸಿ?
ದಿವ್ಯಾ, ಏನು ಡಾಕ್ಟರ್ ಕೃತಿಕಾ ರೆಡ್ಡಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರೋಪಿ ಮಹೇಂದರ್ ರೆಡ್ಡಿಯನ್ನ ವಿಚಾರಣೆ ನಡೆಸುವಂತಹ ಸಂದರ್ಭದಲ್ಲಿ ಸಾಕಷ್ಟು ಅಂಶಗಳು ಕೂಡ ಹೊರಗಡೆ ಬಂದಿದ್ವು. ಆತ ಯಾಕೆ ಕೊಂದಿದ್ದ ಮತ್ತು ಯಾಕೆ ಆ ಹೆಂಡತಿಯನ್ನ ಅಷ್ಟು ದ್ವೇಷಿಸ್ತಾ ಇದ್ದ ಅನ್ನೋ ಒಂದು ಆಂಗಲ್ ಅಲ್ಲೂ ಕೂಡ ಸಾಕಷ್ಟು ಆ ವಿಷಯಗಳು ಕೂಡ ಹೊರಗಡೆ ಬಂದಿದ್ವು. ಏನು ಮಹೇಂದ್ರ ರೆಡ್ಡಿಯ ಈ ಪ್ರೇಯಸಿ ಏನಿದ್ದಾರೆ, ಆಕೆ ವಿಚಾರಣೆ ಸಂದರ್ಭದಲ್ಲೂ ಕೂಡ ಕೆಲವೊಂದು ಸ್ಫೋಟಕ ಅಂಶಗಳು ಹೊರಗಡೆ ಬಂದಿರುವಂತದ್ದು. ಅಂದ್ರೆ ಮುಂಬೈನಲ್ಲಿ ಕೆಲಸ ಮಾಡ್ತಾ ಇದ್ದಂತಹ ಈ ಮಹೇಂದ್ರ ಏನಿದ್ದಾನೆ, ಈ ಮಹೇಂದ್ರ ಅನೇಕರ ಜೊತೆ ಅಂದ್ರೆ ಮದುವೆ ನಿಶ್ಚಯ ಮಾಡಿ ನಂತರ ಕ್ಯಾನ್ಸಲ್ ಕೂಡ ಮಾಡ್ಕೊಂಡಿದ್ದ ಮಾಜಿ ಪ್ರೇಯಸಿ ಜೊತೆ. ಈಗ ಅದೇ ಪ್ರೇಯಸಿ ಮಹೇಂದ್ರ ಕುರಿತಾದಂತಹ ಸ್ಫೋಟಕ ವಿಷಯಗಳನ್ನ ಈಗ ಬಿಚ್ಚಿಟ್ಟಿರುವಂತದ್ದು. ಅಂದ್ರೆ ಪವಿತ್ರವಾದಂತಹ ಈ ಭಗವದ್ಗೀತೆಯನ್ನ ಬಳಸಿ ಹುಡುಗಿರನ್ನ ಪಟಾಯಿಸ್ತಾ ಇದ್ದಂತೆ ನೋಡಿ, ಎಷ್ಟು ಖತರ್ನಾಕ್ ಇರ್ಬೋದಿತ್ತ. ಇನ್ನು ಮುಂಬೈನಲ್ಲಿ ಭಗವದ್ಗೀತೆಯನ್ನ ಕೊಟ್ಟಿದ್ದಂತೆ ಕೊರಿಯನ್ ಹುಡುಗಿಗೆ.
ಆ ಭಗವದ್ಗೀತೆಯನ್ನ ಕೊಟ್ಟ ನಂತರ ಭಗವದ್ಗೀತೆ ಓದಿದ್ರೆ ಒಳ್ಳೆ ಜ್ಞಾನ ಬರುತ್ತೆ, ನಾನು ಕೂಡ ಇದನ್ನು ಓದ್ತೇನೆ, ಇದನ್ನ ಓದಿದ ಮೇಲೆ ನನಗೆ ನನ್ನ ಮೇಲೆ ಹಿಡಿತ ಸಿಕ್ಕಿದೆ, ನೀನು ಓದು ಅಂತ ಕೊರಿಯನ್ ಹುಡುಗಿಗೆ ಭಗವದ್ಗೀತೆಯನ್ನ ಗಿಫ್ಟ್ ಕೂಡ ಕೊಟ್ಟಿದ್ದಂತೆ. ಅದಾದ್ಮೇಲೆ ಆ ಕೊರಿಯನ್ ಹುಡುಗಿಯನ್ನ ಪರಿಚಯ ಮಾಡ್ಕೊಂಡು ಆಕೆ ಜೊತೆ ಲಿವಿಂಗ್ ರಿಲೇಶನ್ಶಿಪ್ ನಲ್ಲೂ ಕೂಡ ಮಹೇಂದ್ರ ಇದ್ದಂತೆ. ಆಕೆಗೂ ಕೂಡ ವಂಚನೆ ಮಾಡಿ ನಂತರ ಬೆಂಗಳೂರಿಗೆ ಬಂದಿದ್ದಾನೆ ಅಂತ ಮಾಜಿ ಪ್ರೇಯಸಿ ಆರೋಪವನ್ನ ಮಾಡ್ತಾ ಇರುವಂತದ್ದು. ಸದ್ಯಕ್ಕೆ ಮಾರತಳ್ಳಿ ಪೊಲೀಸರು ವಿಚಾರಣೆ ನಡೆಸುವಂತಹ ಸಂದರ್ಭದಲ್ಲಿ ಈ ರೀತಿಯಾದಂತಹ ವಿಷಯಗಳನ್ನ ಈ ಮಾಜಿ ಪ್ರೇಯಸಿ ಹೇಳಿರುವಂತದ್ದು. ಇಲ್ಲಿ ಗಮನಿಸಬೇಕಾದ ಸಂಗತಿ ಅಂತಂದ್ರೆ, ಮಹೇಂದ್ರ ರೆಡ್ಡಿಗೆ ಅನೇಕ ಯುವತಿಯರ ಜೊತೆ ನಿರಂತರ ಸಂಪರ್ಕ ಇದೆ ಮತ್ತು ಬೇರೆ ಬೇರೆ ರೀತಿ ಕೂಡ ಆ ಯುವತಿಯರ ಜೊತೆ ಸಂಪರ್ಕ ಇತ್ತು. ಹೀಗಾಗಿನೇ ಹೆಂಡತಿ ಜೊತೆ ಸ್ವಲ್ಪ ಕಿರಿಕ್ ಮಾಡ್ಕೊಳ್ಳುವಂಥದ್ದು ಮತ್ತು ಬೇರೆ ಬೇರೆ ಯುವತಿಯರ ಸಹವಾಸ ಮಾಡ್ಬೇಕು ಅನ್ನೋ ಒಂದು ಉದ್ದೇಶಕ್ಕೆ ಕೃತಿಕಾ ರೆಡ್ಡಿಯನ್ನ ಕೊಲೆ ಮಾಡ್ಬೇಕು ಅಂತ ಸಂಚು ಮಾಡಿನೇ ಈತ ಹತ್ಯೆ ಮಾಡಿದ ಅನ್ನೋದು ಮೇಲ್ನೋಟಕ್ಕೆ ಸಾಬೀತಾಗಿತ್ತು. ಅದಕ್ಕೆ ಇಂಬು ನೀಡುವಂತಹ ಕೆಲವೊಂದು ಅಂಶಗಳು ಈಗ ಹೊರಗಡೆ ಬರ್ತಾ ಇದೆ. ಮುಂದಿನ ದಿನಮಾನಗಳಲ್ಲಿ ಮತ್ತಷ್ಟು ಈ ಕೊಲೆಯ ರಹಸ್ಯ ಮತ್ತು ಈ ಮಹೇಂದ್ರ ರೆಡ್ಡಿ ಆರೋಪಿತ ಏನಿದ್ದಾನೆ ಆತನ ಕುರಿತಾದ ಮತ್ತಷ್ಟು ಅಂಶಗಳು ಹೊರಗಡೆ ಬರುವಂತಹ ಸಾಧ್ಯತೆ ಇರುವಂತದ್ದು. ದಿವ್ಯಾ.
Thank you ನಿಮ್ಮೆಲ್ಲ ಮಾಹಿತಿಗಾಗಿ ವಿಶ್ವ.